ಸರ್, ಕಣ್ಣಪ್ಪಂಗೂ ಜೀವನ ಚೈತ್ರಕ್ಕೂ ತಂದೆಗೂ ಮಗಂಗೂ ಇರುವಷ್ಟು ವಯಸ್ಸಿನ ಅಂತರ, ಅಷ್ಟು ವರ್ಷಗಳ ವ್ಯತ್ಯಾಸ ಇದ್ರು ನೀವು ಮಾತ್ರ ಹಾಗೇ ಕಾಣ್ತೀರಾ.
ಹ್ಮ್ ಹ್ಮ್ ಹ್ಮ್
ಅದರ ರಹಸ್ಯ ಏನು ಅಂತ?
ಅದು ನಮಗೆ ಅರ್ಥವಾಗದೇ ಇರೋ ವಿಷಯ Udayashankar, ಅದಕ್ಕೆ ಏನು ಹೇಳೋದಕ್ಕೆ ನನಗೆ ಗೊತ್ತಾಗೋದಿಲ್ಲ.
ಇಲ್ಲ, ನಿಮ್ಗೆ ಅರ್ಥವಾಗಿದೆ, ಸಂಕೋಚ ಪಡ್ತಾ ಇದ್ದೀರಾ ಅಷ್ಟಂತ ನನಗನ್ಸುತ್ತೆ.
ಸಂಕೋಚ ಏನಿಲ್ಲ. ಚಿತ್ರ ಪ್ರಪಂಚಕ್ಕೆ ಹೋದಾಗ ಬಹಳ ಸಣ್ಣಕೆ ಇದ್ದೆ, ನಾಟಕದಿಂದ ಹೋಗಿದ್ದೆ ನೋಡಿ, ನಾಟಕದಿಂದ ಹೋಗಿದ್ದವನು, ಅದರಿಂದ ಬಹಳ ಸಣ್ಣಕೆ ಇದ್ದೆ.
ಹ್ಮ್
ಒಳ್ಳೆ ಒಂದೆರಡು ತಿಂಗಳು ಏನು ಕೆಲಸ ಇರ್ಲಿಲ್ಲ ನಮಗೆ, ಚೆನ್ನಾಗಿ ಊಟ, ಒಳ್ಳೆ ರಸಕವಳ ಬಿತ್ತು, ಮೈ ಬಂದ್ಬಿಡ್ತು.
ಹ್ಮ್
ಎಲ್ಲದಕ್ಕಿಂತ ಹೆಚ್ಚು ನೋಡೋ ಅಭಿಮಾನಿಗಳ ಮೇಲೆ ಪರಿಣಾಮ ಆಗುವಂಥದ್ದು ಇದೆಲ್ಲ. ಬೇಡರ ಕಣ್ಣಪ್ಪ ಆದ್ಮೇಲೆ ಎರಡನೇ ಪಿಕ್ಚರ್ ಬಂದು ಇದು ಸೋದರಿ. ಸೋದರಿನಲ್ಲಿ ನೀವು ನೋಡಿರಬಹುದಲ್ಲ ಸೋದರಿ ಪಿಕ್ಚರ್, ಅಲ್ಲಿ ಕೌಶಿಕ್ ಅಂತ ಒಬ್ಬ ಕಲಾವಿದರು ಇದ್ದಿದ್ದು ಗೊತ್ತಾ?
ಓ, ನೋಡಿದೀನಿ. ಗೊತ್ತು ಗೊತ್ತು.
ಅವ್ರಿಗೆ ಅವರು ನನಗಿಂತ ಕುಳ್ಳು ಮನುಷ್ಯ, ಅವ್ರಿಗೆ ಹೊಲಿಸಿದ್ದ ಬಟ್ಟೆಗಳು ಅವರು ನನ್ನ ಪಾತ್ರ, ಅವ್ರ ಹೀರೋ ಅವ್ರು ಮಾಡ್ಬೇಕಾಗಿತ್ತು. ಆಗೇನಾಯ್ತು, ನಮ್ಮವ್ರುಗಳೆಲ್ಲ ಅಯ್ಯರು ಇವರೆಲ್ಲ ಯೋಚನೆ ಮಾಡಿ, ನಾನು ಬಂದು ಆ ಸೋದರಿಗೆ ಅಣ್ಣ ಒಬ್ಬ ಬರ್ದಲ್ಲ, ರಾಘವೇಂದ್ರ ಯಾರು ಮಾಡಿದಲ್ಲ, ಆ ಪಾತ್ರ ನಾನ್ ಮಾಡ್ಬೇಕಾಗಿ ಬಂದಿತ್ತು. ಸರಿ, ಯಾವುದೋ ಒಂದು ಪಾತ್ರ ಮುಗಿಸೋತ್ತಾನೆ ಮುಖ್ಯ ಅಲ್ಲಿ. ಆಮೇಲೆ ನಾನು ಅವರೇನು ಇವರೆಲ್ಲ ಸೇರ್ಕೊಂಡು ಮುತ್ತರಾಜು ಬೇಡ್ರ ಕಣ್ಣಪ್ಪ ಮಾಡಿ ಹೀರೋ ಆಗಿ ಮಾಡಿ ತಿರುಗಿ ಸೆಕೆಂಡ್ ಹೀರೋ ತರ ಆಗೋಗುತ್ತಿದ್ದು, ಆದ್ರಿಂದ ಅವನೇ ಮಾಡ್ಬಿಡ್ಲಿ ಅಂತ ಹೇಳಿ ಅವ್ರು ಹೊಲಿಸಿದ್ರಲ್ಲ ಉಡುಗೆ ತೊಡುಗೆಗಳು ತಗೊಬಂದು ನನಗೆ ತೆಗೆದಾಕಿದ್ರು. ಹೇಗಿರುತ್ತೆ ಅದು. ಆಮೇಲೆ ನಾನು ನಮ್ಮ ಪಾರ್ವತಿ ನಾವೆಲ್ಲ ಹೋಗಿ ಕೂತ್ಕೊಂಡು ಆ ಚಿತ್ರನ ಇಲ್ಲಿ ನೋಡಿದ್ವಿ, ಎಲ್ಲಿ ಶಿವಾಜಿನಲ್ಲಿ ನೋಡಿದಾಗ ತುಂಬಾ ಇತ್ತು ಜನ. ಇಂಟರ್ವೆಲ್ ಅಲ್ಲಿ ಗೊತ್ತಾಯ್ತು ಜನಕ್ಕೆ, ರಾಜ್ಕುಮಾರ್ ಹೊರಗಡೆ ಬರ್ಬೇಕು, ರಾಜ್ಕುಮಾರ್ ಬರ್ಬೇಕು, ರಾಜ್ಕುಮಾರ್ ಮುಖ ತೋರಿಸ್ಬೇಕು ಅಂತ ಎಲ್ಲ ಕೂಕ್ಕೋತಾ ಇದ್ದಾರೆ. ನನಗೆ ಹೆದರಿಕೆಯಲ್ಲಿ ಬೈತಾರೋ ಏನೋ, ಈ ತರ ಅವತಾರ ಇದೆಲ್ಲ ಪದೇವ್ರೆ, ನಾ ಏನ್ ಹೇಳೋದು ಏನಂತ ಹೇಳಿ, ಯಾರಾದ್ರೂ ಏನ್ ಪಾರ್ಟ್ ಮಾಡಿದೀಯಾ ಏನೋ ಅಂತ ಹಿಂದೆ ನಾಟಕದ ಕಂಪ್ನಿಲಿ ಕೋಳಿ ಕಳ್ಳ ಅಂತ ಕೂಗೋರು ಜನ. ಏನಾದ್ರು ಹೆಚ್ಚು ಕಮ್ಮಿ ಪಾರ್ಟ್ ಮಾಡೋರು ಯಾರು ಹೆಚ್ಚು ಮಿಸ್ಟೇಕ್ ಮಾಡಿದ್ರೆ ಏ ಕೋಳಿ ಕಳ್ಳ ಅಂತ ಕರೆಯೋರು. ಆ ತರ ಏನಾದ್ರು ಕರಗಿ ಅಂದ್ಬಿಟ್ರೆ ಏನಪ್ಪ ಮಾಡ್ಲಿ ಅಂತ ನನಗೆ. ಆಮೇಲೆ ಹೋದ್ರೆ ಎಲ್ಲ ಕ್ಲಾಪ್ ಹೊಡೆದ್ರು, ತುಂಬಾ ಚೆನ್ನಾಗಿ ಮಾಡಿದಿರಿ ನೀವು, ಬಹಳ ಚೆನ್ನಾಗಿ ಮಾಡಿದಿರಿ, ನಮ್ಮ ಕನ್ನಡದ ಮರ್ಯಾದೆ ನಿಮ್ಮಿಂದ ಉಳಿಬೇಕು, ನಮ್ಮ ಭಾಷೆ ನಿಮ್ಮಿಂದ ಬೆಳಗಬೇಕು, ನಿಮ್ ಬಾಯಿನಲ್ಲಿ ಬರೋ ಶಬ್ದಗಳನ್ನ ಕೇಳಿದ್ರೆ ನಮ್ಗೆ ರೋಮಾಂಚನ ಆಗುತ್ತೆ ಅಂತ. ನನಗೆ ಬಾಯಿ ಕಟ್ಟು ಹೋಗ್ಬಿಡ್ತು, ಏನ್ ಮಾತಾಡ್ಬೇಕು ನನಗೆ ಲೆಕ್ಚರ್ ಮಾಡೋದು ಗೊತ್ತಿಲ್ಲ, ಅವತ್ತು ಏನ್ ಹೇಳೋಕ್ಕೂ ನನ್ಗೆ ಗೊತ್ತಾಗ್ತಾ ಇಲ್ಲ, ಒಂಥರ ದುಃಖ ಬಂದಂಗೆ ಆಗ್ಬಿಡ್ತು ನನಗೆ. ಅಲ್ಲ, ಪ್ರೇಕ್ಷಕರ ನಾ ಹೇಳಿದ್ರಲ್ಲ ಗುಟ್ಟೇನು ಅಂತ ಹೇಳಿ, ಇದಕ್ಕೇನು ಗುಟ್ಟಿರ್ಬಹುದು ಅಂತ ನೀವು ಹೇಳ್ತೀರಾ? ಇದು ಗುಟ್ಟು ಹೇಳಿ ಮತ್ತೆ ನೀವು.
ಗುಟ್ಟಲ್ಲ.
ಆವತ್ತಿನಿಂದಲೂ ನನ್ನ ಮನಸ್ಸು ಮೈ ಒಂಥರ ದೇವರೆದುರಿಗೆ ಸೋತು ಬಿಡ್ತಾರೆ ಅಂತ ಹೇಳ್ತಾರೆ, ಶರಣಾಗತಿ ಅಂತಂತ ಹೇಳ್ತಾರೆ. ಅದು ಲಾಯ್ಕ್ ಆಗಿರುತ್ತೆ ಅಂತ ನನಗನ್ಸುತ್ತೆ.
ಆಕ್ರೋಶ ಬಂದ ಕೋಪದ ಪಾತ್ರಗಳಲ್ಲಿ ಅಭಿನಯಿಸುವಾಗ ಆ ಎರಡು ರಸಗಳು, ಭಕ್ತಿ ರಸ ಮತ್ತು ಆ ಕೋಪದ ರಸ ಏನ್ ಹೇಳ್ತೀವಿ, ಅವೆರಡು ನಿಮ್ಮ ಮುಖದಲ್ಲಿ ಬಹಳ ಅತ್ಯದ್ಭುತವಾಗಿ ಕಾಣುತ್ತೆ.
ಹಾ,
ಇದು ನನ್ನ ಸ್ವಂತ ಅಭಿಪ್ರಾಯ ಅನ್ಕೊಂಡಿದ್ದೀನಿ ಅಥವಾ ಜನಗಳ ಅಭಿಪ್ರಾಯ ನಂಗೆ ಗೊತ್ತಿಲ್ಲ, ಎಲ್ಲರನ್ನೂ ರೆಪ್ರೆಸೆಂಟ್ ಮಾಡೋಕ್ಕಾಗಲ್ಲ ನಾನು.
ಸರಿ.
ನನಗೆ ಯಾಕೆಂದ್ರೆ ನಾನು ಕುಂಬಾರ ನೋಡಿದೀನಿ, ತುಕಾರಾಮ್ ನೋಡಿದೀನಿ, ಅಂದ್ರೆ ನೀವು ಸತಿಶಕ್ತಿನಲ್ಲಿ ಎರಡನೇ ಕ್ಯಾರೆಕ್ಟರ್ ಮಾಡ್ತಿರಲ್ಲ, ಕೋಪದ ಕ್ಯಾರೆಕ್ಟರ್, ಅದನ್ನ ನೋಡಿದೀನಿ.
ಹ್ಮ್, ಹೌದು ಹೌದು ಹೌದು. ಹ್ಮ್
ಮೊನ್ನೆ ಜೀವನ ಚೈತ್ರದಲ್ಲಿ, ಇತ್ತೀಚೆಗೆ ಬಂದ ಜೀವನ ಚೈತ್ರದಲ್ಲಿ ನೀವು ಕಡೆ ದೃಶ್ಯಗಳಲ್ಲಿ ಬಂದು ನಿಮ್ಮ ಮಕ್ಕಳು ಮಾಡ್ತಾರೋ ಅಪರಾಧಗಳನ್ನೆಲ್ಲ ನೋಡ್ತಿರಲ್ಲ, ಆಗ ನಿಮ್ಮ ಮುಖದಲ್ಲ ಕಾಣೋದು, ಇವೆಲ್ಲ ನೋಡಿದ್ರೆ ಒಂದು ಬಹಳ ಅಪರೂಪದ ಒಂದು ಅನುಭವ ಆಗುತ್ತೆ.
ಹ್ಮ್ ಹಾ ಹ್ಮ್
ಈ ಎರಡು ರಸಗಳು ಇಷ್ಟು ಅದ್ಭುತವಾಗಿ ಕಾಣೋದಕ್ಕೆ ನಿಮ್ಮ ಮುಖದಲ್ಲಿ ಕಾರಣ ಏನು, ಅದರ ರಹಸ್ಯ ಏನು ಅಂತ ಎಲ್ಲ ರಹಸ್ಯಕ್ಕೆ ಬರ್ತಾ ಇದ್ದೀನಿ ನಾನು ಇವಾಗ.
ಹ್ಮ್. ಅದು ಏನೋ ಯಾವುದೋ ಒಂದು ಶಕ್ತಿ ನೂಕುತ್ತೆ ನಮ್ಮನ್ನ ಅಷ್ಟೇ ಅಂತ ಕಾಣುತ್ತೆ. ನನಗೆ ಸಾಕಾಗಿತ್ತು, ಬೇಡ ಇನ್ನು ಸಾಕು, ಜನಗಳ ಅಪೇಕ್ಷೆ ಹಾಗೂ ಇದ್ದೇ ಇದೆ, ಈ ಅಪೇಕ್ಷೆ ಇರುವಾಗಲೇ ಸರಿದು ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ ಇದ್ದಿದ್ದು. ಅದು ನನ್ನ ಆಸೆ ಹಾಗೆ ನೆರವೇರಕ್ಕಾಗ್ಲಿಲ್ಲ. ಎಲ್ರೂ ನೀವುಗಳೆಲ್ಲ ಸೇರ್ಕೊಂಡು ನೀವು ಮಾಡ್ಲೇಬೇಕು ಮಾಡ್ಲೇಬೇಕು ಅಂತಂದ್ರಿ, ಒಂದು ತಯಾರು ಮಾಡ್ಕೊಟ್ರಿ, ನೀವೆಲ್ಲ ಸೇರ್ಕೊಂಡು ನೂಕಿದ್ರಿ. ನನಗೂ ಸ್ವಲ್ಪ 2-3 ವರ್ಷಗಳ ನಂತರ ಸ್ವಲ್ಪ ಭಯ ಕೂಡ ಆಯ್ತು ಆರಂಭದಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ಕೋಬೇಕಾದ್ರೆ. ಅಂತೂ ನೆರವೇರ್ ಹೋಯ್ತು ಒಟ್ಟಿನಲ್ಲಿ ಅಷ್ಟೇ. ಈ
ಬೇಡರ ಕಣಬದಲ್ಲಿ ಕ್ಯಾಮರಾ ಮುಂದೆ ನಿಂತಿದ್ದಕ್ಕಿಂತ ಭಯ ಜಾಸ್ತಿ ಆಯ್ತು ಇದರಲ್ಲಿ.
ಹೆದರಿಕೆ ಸಾಧಾರಣ ಎಲ್ಲಾ ಚಿತ್ರದಲ್ಲೂ ಇದ್ದೇ ಇರ್ತದೆ ನನಗೆ. ಆ ಧೈರ್ಯ ಏನೋ ಒಂದು ಎಲ್ಲ ಮುಖಕ್ಕೆ ಎಲ್ಲ ರಂಗುಗಳೆಲ್ಲ ಹಾಕೊಂಡು ಬಟ್ಟೆ ಬರೆಗಳೆಲ್ಲ ಹಾಕೊಂಡು ಹೋಗುವಾಗ ಏನೋ ಒಂದು ಯೋಚನೆ ಮಾಡ್ಕೊಂಡು ಹೋಗ್ತೀವಿ, ಹೀಗಿದ್ರೆ ಚೆನ್ನಾಗಿರುತ್ತೇನೋ, ಹೀಗ್ ಮಾಡ್ಬೇಕೇನೋ, ಹೀಗ್ ಮಾಡ್ಬೇಕೇನೋ ಅಂತ ಹೋದಾಗ ಅಲ್ಲಿ ಹೋದಾಗಲೇ ಏನೋ ಒಂದು ರೀತಿಯಾದ ಬದಲಾವಣೆ. ಯಾವುದು ಕಷ್ಟ ಅಂತ ನಾನು ಅನ್ಕೊಂಡಿರ್ತೀನಿ, ಹೇಗೆ ಇದು ಮಾಡೋದು, ಯಾವ ರೀತಿ ಇದನ್ನ ಅಭಿನಯಿಸೋದು, ಹೇಗೆ ಮನಸ್ಸಿಗೆ ಹಾಕೊಳ್ಳೋದು, ಹೇಗೆ ಇದರ ಭಾವ, ಹೇಗೆ ಇದರ ರಸಾನುಭವ ಹೇಗೆ ಅಂತಂತ ನಾವು ಇಲ್ಲಿ ಮಾತಾಡ್ತೀವಿ ನೋಡಿ ಇಷ್ಟು ಸುಲಭವಾಗಿ, ಅಲ್ಲಿ ಹೊಳೆಯೋದಿಲ್ಲ ಏನು. ಅದೇ ನನಗೆ ಆಶ್ಚರ್ಯ ಇವತ್ತವರೆಗೂ. ಏನಪ್ಪಾ ಅಂತಂದ್ರೆ ಇದ್ಯಾವುದು ತಗೊಂಡೋಗಿ ನನ್ನ ಈ ತರ ನೂಕುತ್ತಲ್ಲ, ಎಲ್ಲೋ ನಿಲ್ಸುತ್ತಲ್ಲ ಅನ್ನುವಂಥದ್ದು ಅದೊಂದು ಪ್ರಶ್ನೆಯಾಗಿ ಉಳಿದಿದೆ ನನ್ನ ದೃಷ್ಟಿನಲ್ಲೇ ಪ್ರಶ್ನೆಯಾಗಿ.
ಎಲ್ಲ ಜೀವನ ಚೈತ್ರವಾಗ್ಲಿ ನೀವು
ಆ ಗುಟ್ಟು ಮಾತ್ರ ಯಾರ ಕೈನಲ್ಲೂ ಅರ್ಥ ಮಾಡ್ಕೊಳಕ್ ಆಗಲ್ಲ. ಅರ್ಥ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ದೇವ್ರು ಮಾಡಿದಾಗ ಆಗುತ್ತೆ ಹೇಗೂ ಅಂತ ಅಂದ್ಬಿಟ್ಟು ಹೋಗೋದು ಅಲ್ಲ, ಪ್ರಯತ್ನ ಅಂತೂ ಎಲ್ಲ ರಹಸ್ಯವಾಗಿಯೇ ಇದೆ.
ಹೇಳ್ತೀರಾ?
ನೀವು ಅದೇ ಆ ರಹಸ್ಯ ನಾನೇ ಹುಡುಕ್ತಾ ಇದ್ದೆ, ನನಗೆ ಸಿಕ್ಕಿಲ್ಲ ರಹಸ್ಯ ಏನು ಅಂತ. ಹೇಳಿದ್ನಲ್ಲ, ಈ ತಂದೆ ತಾಯಿಗಳದ್ದು ಬಹಳ ಮುಖ್ಯ ಅಂತ ಹೇಳಿ ಅವರು ನಮಗೆ ತೋರಿಸಿದ ಮಾರ್ಗದರ್ಶನ ಇದೆಯಲ್ಲ, ಅದು ಬಹಳ ದೊಡ್ಡದು, ಬಹಳ ದೊಡ್ಡದು. ಪ್ರತಿಯೊಂದರಲ್ಲೂ ಭಯ, ಭಕ್ತಿ, ಭಯ ಭಯ ಅಂತ ಒಂದಿದ್ದ ಮೇಲೆ ಜೊತೆನಲ್ಲಿ ಭಕ್ತಿ ಇದ್ದೇ ಇರುತ್ತೆ, ಭಕ್ತಿ ಇದ್ಮೇಲೆ ಜೊತೆನಲ್ಲಿ ಭಯ ಇದ್ದೇ ಇರುತ್ತೆ. ಇವೆರಡೂ ಇದ್ದಾಗ ಪ್ರೇಮ ತಾನ್ ಪಾಡಿಗೆ ತಾನೇ ಉತ್ಪತ್ತಿ ಆಗುತ್ತೆ ಅಲ್ವಾ?
ನೀವೇನೋ ಭಯ ಭಕ್ತಿ ಅಂತ ಹೇಳಿ ನಮ್ಮನ್ನ ಏನಾದ್ರು ಹೆದರಿಸ್ತಾ ಇದ್ದೀರಾ?
ಹೌದು, ಇಲ್ಲ,
ಕೇಳಿದ ಪ್ರಶ್ನೆಗೆ ನೇರವಾಗಿ ಉತ್ತರ ಹೇಳ್ತಾ ಇಲ್ಲ. ಕಡೆಯದೊಂದು ರಹಸ್ಯ ಕೇಳ್ತೀನಿ, ಅದನ್ನ ಕರೆಕ್ಟ್ ಆಗಿ ಹೇಳಿ. ಹತ್ರದಲ್ಲಿ ಒಂದು ಮಾತು ಮುತ್ತು ಅಂತಾರೆ ಯಾರು ಮಾತಾಡುವಾಗ.
ಹೌದು.
ನೀವು ಮುತ್ತಿಗೆ ರಾಜ, ಮುತ್ತುರಾಜ, ನಿಮ್ಮ ಮಾತೆಲ್ಲಾ ಮುತ್ತು ಅಂತ ನನ್ನ ಸ್ನೇಹಿತರು ಹೇಳ್ತಾರೆ.
ಹ್ಮ್ ಹ್ಮ್.
ಅದರ ರಹಸ್ಯ ಹೇಳಿ. ಇದು ಕಡೆ ರಹಸ್ಯ, ಇದ ಸಾಲಲ್ಲ ಅನ್ಸಿದ್ರೆ ಇನ್ನೊಂದು ಕೇಳ್ತೀನಿ ಆಮೇಲೆ.
ಈ ನನ್ನ ಹೆಸರೇ ಮುತ್ತುರಾಜು ಅಂತ ಹೇಳಿದ್ರಲ್ಲ, ನಮ್ಮ ಅಪ್ಪಾಜಿ ಬಹಳ ಪ್ರೀತಿಯಿಂದ ಇಟ್ಟ ಹೆಸರು ಇದು ಮುತ್ತುರಾಜು ಅಂತ ಹೇಳಿ. ಮುತ್ತುರಾಜು ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಮುತ್ತೆತ್ರಾಯ. ಸಾಧಾರಣ ನನ್ನ ಅಭಿಮಾನಿಗಳಿಗೆ ಇವೆಲ್ಲ ಗೊತ್ತೇ ಗೊತ್ತಿರುತ್ತದೆ. ಮುತ್ತೆತ್ತಿ ನಮ್ಮ ಕನಕಪುರದ ಹತ್ರ ಇದೆಯಲ್ಲ ಹನುಮಂತರಾಯ.
ಹನುಮಂತರಾಯ
ಆ ಕಾಲದಲ್ಲಿ ನಮ್ಮಪ್ಪಾಜಿ ನಾವು ಹುಟ್ಟೋದಕ್ಕಿಂತ ಮುಂಚೆ ಅಲ್ಲೆಲ್ಲೋ ಮುತ್ತತ್ತಿ ಹತ್ರ ಅಂಕಣಾಪುರ ಅಂತ ಒಂದು ಊರಿದೆಯಂತೆ. ಆ ಅಂಕಣಾಪುರದವರೊಬ್ರು ಹೀಗೆ ಈ ಮುತ್ತತ್ತಿ ಅಂತ ಇದೆ, ಇಲ್ಲಿ ಹೋಗ್ಬಿಟ್ಟು ಆ ಸ್ವಾಮಿ ದರ್ಶನ ಮಾಡಿದ್ರೆ ಮಕ್ಕಳಾಗ್ತಾರೆ ಹಾಗೆ ಅಂತ ಹೇಳಿ ನಮ್ಮ ತಾಯಿಯವ್ರನ್ನ ಕರ್ಕೊಂಡೋಗಿ ನಮ್ಮ ಅಪ್ಪಾಜಿಯಲ್ಲಿ ಸೇವೆ ಮಾಡಿದ್ರಂತೆ. ಸೇವೆ ಮಾಡಿದಾಗ ಒಳ್ಳೆ ಈ ರಾಮನವಮಿ ಸಂದರ್ಭದಲ್ಲಿ ಹುಟ್ಟದ್ನಂತೆ ನಾನು. ಸರಿ, ಯಾವಾಗ ನಾನು ಹುಟ್ಟದ್ನ ಮುತ್ತುರಾಜು,
ಅಂತ ಹೆಸರಿಟ್ರು.
ರಾಜ್ಯವಿಲ್ಲ ಪ್ರಜೆ ಇಲ್ಲ ರಾಜಣ್ಣನವರು ಅಂತ ಹೇಳ್ತಾರಲ್ಲ ಹಾಗೆ, ಆ ತರ ನಮ್ಮ ಮುತ್ತುರಾಜು ಅಂತ ಹೆಸರಿಟ್ರು ಆ ಕಾಲದಲ್ಲಿ.
ಸರಿ, ಆ ಹೆಸರು ನೀವು ಮಾಡೋ ಮಾತೆಲ್ಲ ಮುತ್ತನಾಗೆ ಇರುತ್ತಲ್ಲ, ಅದರ ರಹಸ್ಯ.
ಆತರ ಹಾಗೆ ಅದಿದ್ರೆ ಅದ ಅವನ ಅನುಗ್ರಹವೂ ಇರಬಹುದು, ನಮ್ಮಪ್ಪಾಜಿ ಆಶೀರ್ವಾದವೂ ಇರಬಹುದು ಅಂತ ಕಾಣುತ್ತೆ. ಮೇಲಾಗಿ ಅದೇ ಒಂದು ಶರಣಾಗತಿ ಅಂತ ಹೇಳ್ತೀವಲ್ಲ, ಯಾವುದರಿಂದ ನಡೀತಾ ಇದೆಯೋ ಅದಕ್ಕೆ ನಾವು ಶರಣರಾಗೋದು. ಎಲ್ಲಿಂದ ಪ್ರೀತಿ ಅನ್ನೋ ಪ್ರತಿಕ್ರಿಯೆ ನಮಗೆ ಸಿಗುತ್ತೋ ಅದಕ್ಕೆ ನಮ್ಗೆ ಗೊತ್ತಾಗದ ಹಾಗೆ ತಲೆ ಬಗ್ಗುತ್ತೆ. ಏನಾದ್ರೂ ಒಂದು ಇಂಥವ್ರುಗಳಿಂದ ಇವರುಗಳಿಂದ ನಾವೇನೇನು ಇಲ್ಲ ಏನೇನು ಇಲ್ಲ ಅಂತ ಅನ್ಕೋತೀವಲ್ಲ, ಎಲ್ಲ ಇದೆ ಎಲ್ಲ ಇದೆ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರಲ್ಲ ಅನ್ನೋ ಭಾವನೆ ಬಂದಾಗ ಮನಸ್ಸು ಒಂಥರ ತುಂಬುತ್ತೆ. ಅದಕ್ಕೆ ಯಾವ ರೀತಿಯಾದ ಉತ್ತರ ಕೊಡ್ಬೇಕು ಅಂತ ಅನ್ನೋದು ಸ್ವಲ್ಪ ಸಿಕ್ಕಿದಾಗ ಸ್ವಲ್ಪ ಸಿಕ್ಕೋದಿಲ್ಲ, ತಡಬಡಾಯಿಸ್ತಾ ಇರ್ತೀವಿ ನಾವು. ಅದಕ್ಕೇನಪ್ಪಾ ಅಂತಂದ್ರೆ ನಮಗ್ ಗೊತ್ತಾಗದ ಹಾಗೆ ಒಳಗಡೆ ಒಂಥರ ಒಂದು ಸುಖವಾದ ಅನುಭವ, ಅನುಭವ ಅಂತ ಅನ್ನೋದಕ್ಕಿಂತ ಒಂದು ಸುಖವಾದ ನೋವು ಅಂತ ಹೇಳ್ಬಹುದು ಅದನ್ನ.